ಮಹಿಮೆ ಮಹಿಮೆ ಯೇಸುವಿಗೆ, ಮಹಿಮೆ ಮಹಿಮೆ ಯೇಸುವಿಗೆ.
ಮ್ಯಾಥ್ಸ್ ಅಲ್ಲಿ ಈ ಸಲ ಮ್ಯಾಥ್ಸ್ ಅಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್.
ಚಪ್ಪಾಳೆ ತಟ್ಟುತ್ತಾ ನಾವು ದೇವರನ್ನು ಮಹಿಮೆಪಡಿಸೋಣ. Praise the Lord.
Praise Lord. ನನ್ನ ನನ್ನ ಹೆಸರು ಮರ್ಲಿನ್ ಸುಷ್ಮಿತಾ ಅಂತ.
Praise the Lord.
ನಾನು ಬೇಗೂರಿಂದ ಬಂದಿರೋದು. ನಾನು ಬಂದು ಇಲ್ಲಿ ಧ್ಯಾನಕೂಟ ಅಟೆಂಡ್ ಮಾಡಿದ್ದು ನವೆಂಬರ್ ಅಲ್ಲಿ. ನಾನು ಇವಾಗ ಹೇಳೋ ಸಾಕ್ಷಿ ಬಂದು ನನ್ನ ಜೀವನದಲ್ಲಿ ಆಗಿರುವ ಬದಲಾವಣೆಗಳು. ನಾನು ಫಸ್ಟ್ ಟೆಂತ್ ಓದ್ತಾ ಇದ್ದವಾಗ, ಇವಾಗ ನಾನು ಫಸ್ಟ್ ಪಿ ಯು ಸಿಲಿ ಓದ್ತಾ ಇರೋದು. ನಾನು ಫಸ್ಟ್ ಟೆಂತ್ ಓದ್ತಾ ಇರ್ಬೇಕಾದ್ರೆ ನನಗೆ ಬಂದು ಓದೋದಂದ್ರೆ ತುಂಬಾ ಇಷ್ಟ. ನಾನು ಚರ್ಚಿಗೆಲ್ಲ ಹೋಗ್ತಾನೆ ಇರ್ಲಿಲ್ಲ. ನಮ್ಮ ಮಮ್ಮಿ ಬಂದು ಭಾನುವಾರ ಟೈಮಲ್ಲೆಲ್ಲ ಬಂದ್ಬಿಟ್ಟು, ಇಲ್ಲಮ್ಮ ಚರ್ಚ್ಗೆ ಹೋಗ್ಲೇಬೇಕು, ಬಲಿಪೂಜೆ ಅಟೆಂಡ್ ಮಾಡ್ಲೇಬೇಕು ಅಂತ ಇದ್ರು. ನಾನು ಇಲ್ಲಮ್ಮ, ನನ್ಗೆ ಓದ್ಬೇಕು, ನಾನು ಬರಿಬೇಕು, ನನ್ಗೆ ಟೈಮ್ ಇಲ್ಲ, ಅಷ್ಟೊಂದು ಟೈಮ್ ಇಲ್ಲ ಮಮ್ಮಿ, ನಂಗೆ ಚರ್ಚ್ಗೆಲ್ಲ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಅಮ್ಮನೂ ಹೋಗ್ತಾ ನನ್ನನ್ನು ಬಿಟ್ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಆಮೇಲೆ ನಮ್ಮ ಅಮ್ಮಗೂ ಹೋಗ್ದಿರಂಗ್ ಮಾಡ್ಬಿಟ್ಟೆ, ನಾನು ಹೋಗ್ತಾ ಇರ್ಲಿಲ್ಲ. ಈ ತರ ಮಾಡ್ತಾ ಇದ್ದೆ. ಇಲ್ಲಿ ಬಂದು ಧ್ಯಾನಕೂಟ ಮತ್ತೆ ನನ್ಗೆ ಓದಕ್ ತುಂಬಾ ಕಷ್ಟ ಆಗ್ತಾ ಇತ್ತು. ಲಾಸ್ಟ್ ಲಾಸ್ಟ್ ಅಲ್ಲಿ ನನಗೆ ಚೆನ್ನಾಗಿ ಓದ್ತಾ ಇದ್ದೆ. ಆಮೇಲೆ ಲಾಸ್ಟ್ ಲಾಸ್ಟ್ ಅಲ್ಲಿ ಬಂದು ಫುಲ್ ಹೆಡ್ ಪೇನ್ ಬಂದ್ಬಿಡ್ತು, ಫುಲ್ ಸಿವಿಯರ್ ಆಗೋಯ್ತು, ಫುಲ್ ತುಂಬಾ ತಲೆನೋವು ಬಂದ್ಬಿಡ್ತು. ನಂಗೆ ಓದಕ್ಕೆ ಆಗಿಲ್ಲ. ಎಷ್ಟು ಇಷ್ಟ ಅಂದ್ರೆ ಓದೋದು ನನಗೆ ಅಷ್ಟು ಇಷ್ಟ, ಆದ್ರೆ ನಂಗೆ ಓದಕ್ಕೆ ಆಗಿಲ್ಲ ಫುಲ್ಲು. ಆಮೇಲೆ ದೇವ್ರ ಹತ್ರ ಕೇಳಿ, ಯಾಕೆ ನನ್ಗೆ ಹಿಂಗ್ ಮಾಡ್ಬಿಟ್ರಿ ನೀವು ಅಂತಲ್ಲ. ಆಮೇಲೆ ಸ್ಪೆಕ್ಸ್ ಹಾಕೋ ಥರ ಎಲ್ಲ ಆಗೋಯ್ತು. ಹೋಗಿ ಹಾಸ್ಪಿಟ್ಲ್ ಎಲ್ಲ ಚೆಕಪ್ ಮಾಡಿ ಸ್ಪೆಕ್ಸ್ ಎಲ್ಲ ಹಾಕೊಂಡು ಫುಲ್ ಕಷ್ಟಪಟ್ಟು ರಾತ್ರಿ ಎಲ್ಲ ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಎದ್ದಿ ಓದಿ ಆಮೇಲೆ ಹೋಗಿ ಎಕ್ಸಾಮ್ ಬರ್ದಿ. ನನಗೆ ಏನ್ ಬರ್ದಿದೀನಿ ಅಂತಾನೆ ಗೊತ್ತಿಲ್ಲ ಅಪ್ಪ, ಹೆಂಗಂತಾನೆ ಗೊತ್ತಿಲ್ಲ. ಆದ್ರೂ ನೈಂಟಿ ಪರ್ಸೆಂಟೇಜ್ ಬಂತು. ಆದ್ರೆ ನಂಗೆ ಅದು ಅಷ್ಟೊಂದು ಸ್ಯಾಟಿಸ್ಫೈ ಆಗಿಲ್ಲ, ಯಾಕಂದ್ರೆ ನಂಗಿನ್ನೂ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು. ಅದಾದ್ಮೇಲೆ ನಾನು ಇಲ್ಲಿ ಧ್ಯಾನಕೂಟ ಅಟೆಂಡ್ ಮಾಡಿದೆ ನವೆಂಬರ್ ಅಲ್ಲಿ. ಆಮೇಲೆ ಬ್ರದರ್ ಹೇಳಿದ್ರು ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ಬಲಿಪೂಜೆಗೆ ಹೋಗ್ಬಿಟ್ಟು ಬಂದ್ ಮನೇಲಿ ಪ್ರಾರ್ಥನೆ ಮಾಡು ಅಂತ. ಅದನ್ನ ನಾನು ಮಾಡಿದೆ. ಟ್ವೆಂಟಿ ಒನ್ ಡೇಸ್ ಬಲಿಪೂಜೆಗೆ ಹೋದೆ, ನನಗೆ ಬಲಿಪೂಜೆನೆ ಬಿಡಕ್ಕಾಗಿಲ್ಲ. ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಇವತ್ತಿನ ತನಕ ದಿನಾಲು ಬಲಿಪೂಜೆ ಅಟೆಂಡ್ ಮಾಡ್ತಾನೆ ಇದೀನಿ.
ಚಪ್ಪಾಳೆ ತಟ್ಟುವುದು ನಾವು ದೇವರನ್ನು ಮಹಿಮೆಪಡಿಸೋಣ.
ಪರಮಪ್ರಸಾದ ಇಸ್ಕೊಂತಾನೆ ಇದ್ದೀನಿ. ಬಂದ್ ಮನೇಲಿ ಪ್ರಾರ್ಥನೆ ಓಡಾಡ್ಕೊಂಡ್ ಪ್ರಾರ್ಥನೆ, ಮನೆ ತುಂಬಾ ಓಡಾಡಿ ಪ್ರಾರ್ಥನೆ ಮಾಡ್ತಾನೆ ಇದ್ದೀನಿ. ದೇವ್ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಮತ್ತೆ ಇವಾಗ ನಾನು eleventh first P U C ಮುಗಿಸ್ದೆ. First P U C ಅಲ್ಲಿ ಬಂದು ನಾನು ಓದೇ ಇಲ್ಲ. ಲೈಕ್ ನಾನೇನು ಅರ್ಥ ಮಾಡ್ಕೊಂಡು ಅದನ್ನೇ ರಿವೈಸ್ ಮಾಡಿದೆ ಅಷ್ಟೇ. ಕಷ್ಟನೇ ಬರ್ಲಿಲ್ಲ, ನಂಗೆ ತಲೆನೋವು ಕೂಡ ಇಲ್ಲ. ಈಸಿಯಾಗಿ ಹೋಗ್ಬಿಟ್ಟು ಬಂದ್ ಹೋಗ್ಬಿಟ್ಟು ಬರ್ದ್ಬಿಟ್ಟು ವಾಪಸ್ ಬಂದೆ. ನೋಡಿದ್ರೆ ನೈಂಟಿ ಫೈವ್ ಪರ್ಸೆಂಟೇಜ್ ಬಂತು ನಂಗೆ.
ಚಪ್ಪಾಳೆ ತಟ್ಟುವುದು ನಾವು ದೇವರನ್ನು ಮಹಿಮೆಪಡಿಸೋಣ. Praise the Lord. Hallelujah. ಈ ಮಾತು ಬರಬೇಕಾಗಿ ನಾನು ಇವರು ಏನ್ ಸಾಕ್ಷಿ ಹೇಳ್ತಾರೆ ನನ್ಗೆ ಗೊತ್ತಿಲ್ಲ, ಈ ಮಾತಿಗಾಗಿ ನಾನು ಕಾಯ್ತಾ ಇದ್ದೆ. ಪ್ರಿಯರೇ, ಮೊದಲು ಟೆಂತ್ ಅಲ್ಲಿ ಓದುವಂತ ಸಮಯದಲ್ಲಿ ಇವರಿಗೆ ಓದುವ ಹುಚ್ಚು, ಓ ಚರ್ಚಿಗೆ ಹೋಗ್ಲಿಕ್ಕೂ ಸಮಯ ಇಲ್ಲ, ದೈವಿಕ ವಿಚಾರಗಳಿಗೂ ಸಮಯ ಇಲ್ಲ, ಹೆಚ್ಚಿನ ಸಮಯ ಓದಲ್ಲೇ ಕಳೆದ್ರು. ಕೊನೆಯ ಸಮಯದಲ್ಲಿ ತಲೆನೋವು, ಹೆಡ್ಡೇಕಿಂದಾಗಿ ಅವರಿಗೆ ಬ- ಚೆನ್ನಾಗಿ ಬರೀಲಿಕ್ಕೂ ಸಾಧ್ಯವಾಗಲಿಲ್ಲ. ಅವರು ನಿರೀಕ್ಷಿಸಿದಷ್ಟು ಫಲನು ಬಂದ್ರೆ ನೈಂಟಿ ಪರ್ಸೆಂಟ್, ಅದು ಒಳ್ಳೆ ಫಲ ಅದು, ಆದ್ರೂ ಕೂಡ ಒಳ್ಳೆ ಒಂದು ರಿಸಲ್ಟ್ ಅದು. ಆದ್ರೂ ಕೂಡ ಇವರ ನಿರೀಕ್ಷೆಗಿಂತ ಕಡಿಮೆ ಇತ್ತು.
ಇವರಿಗೆ ಚರ್ಚಿಗೆ ಹೋದ್ರೆ ಓದ್ಲಿಕ್ಕೆ ಏನು ಸಮಯ ಸಿಕ್ಕದೆ ಇರ್ತದೋ ಅಂತೇಳಿ ಚರ್ಚಿಗೂ ಹೋಗ್ತಾ ಇರಲಿಲ್ಲ. ಆದ್ರೆ ನವೆಂಬರ್ ಅಲ್ಲಿ, ಕಳೆದ ನವೆಂಬರ್ ಅಲ್ಲಿ ಇಲ್ಲಿ ಧ್ಯಾನಕೂಟಕ್ಕೆ ಬಂದರು. ಪ್ರಾರ್ಥನೆಯ ಶಕ್ತಿ, ಪ್ರಾರ್ಥನೆಯ ಅಗತ್ಯ, ಪ್ರಾರ್ಥನೆ ಹೇಗೆ ನಮ್ಮ ಜೀವನದಲ್ಲಿ ಕಾರ್ಯ ಮಾಡ್ತಿದೆ ಎಂಬುದನ್ನು ತಿಳಿದುಕೊಂಡ್ರು. ದೇವರ ವಾಕ್ಯ ಹೇಳ್ತಾರೆ, ರೋಮನರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾರನೇ ವಾಕ್ಯ, ನೈನ್ ಒನ್ ಸಿಕ್ಸ್ ಅದು. Praise Lord. ಮನುಷ್ಯನಿಗೆ ದೇವರ ದಯೆ ದೊರಕುವುದು ಅವನ ಇಚ್ಛೆಯಿಂದಲೋ ಅವನ ಪ್ರಯತ್ನದಿಂದಲೋ ಅಲ್ಲ, ದೇವರ ಕರುಣೆಯಿಂದ. Praise Lord. ನಮ್ಮ ಪ್ರಯತ್ನಗಳಲ್ಲಿ ನಮ್ಮ ಪ್ರಯತ್ನಗಳು ಕಡಿಮೆ ಆದರೂ ನೀವು ದೇವರಲ್ಲಿ ಭಕ್ತಿಯುಳ್ಳ ವ್ಯಕ್ತಿಗಳಾದ್ರೆ ನಿದ್ದೆಯಲ್ಲೂ ಅವರಿಗೆ ನಿಮಗೆ ಬೇಕಾದ ಪೋಷಣೆಯನ್ನು ಮಾಡ್ತಾರೆ. ನಿದ್ದೆಯಲ್ಲೂ ಪ್ರಭುವೇ ಭಕ್ತರ ಪೋಷಕ ಎಂಬುದಾಗಿ ವಾಕ್ಯ ಹೇಳ್ತದೆ. ಇವರು ಇಲ್ಲಿ ಬಂದ ನಂತರ ಪ್ರಾರ್ಥನೆಗೆ ಆದ್ಯತೆ ಕೊಟ್ಟರು. ದಿವ್ಯ ಬಲಿ ಪೂಜೆಯಲ್ಲಿ ಭಾಗವಹಿಸಿ ಪ್ರತಿದಿನ ಬಲಿ ಪೂಜೆಯಲ್ಲಿ ಭಾಗವಹಿಸಿದ್ರು. ಇಪ್ಪತ್ತ ಒಂದು ದಿನ ಪ್ರಾರ್ಥನೆ ಮಾಡಿ ಅಂತ ಹೇಳಿದೆ. ಆದ್ರೆ ಆ ನವೆಂಬರ್ ತಿಂಗಳಿಂದ ಇದುವರೆಗೂ, ಇದು ಈಗ ನಾವು ಏಪ್ರಿಲ್ ತಿಂಗಳ ಕೊನೆಯಲ್ಲಿದ್ದೇವೆ, ಅವರು ಪ್ರತಿದಿನ ದಿವ್ಯ ಬಲಿ ಪೂಜೆಯಲ್ಲಿ ಭಾಗವಹಿಸಿ ನಿರಂತರವಾಗಿ ಪ್ರಾರ್ಥಿಸ್ತಾ ಇದ್ರು. ಹೆಚ್ಚು ಶ್ರಮ ವಹಿಸದೆ ಫಸ್ಟ್ ಪಿ ಯು ಸಿಯಲ್ಲಿ ತೊಂಬತ್ತ ಐದು ಶೇಕಡ ಆ, ಅಂಕಗಳನ್ನ ದೇವರು ಕೊಟ್ಟು ಇವರನ್ನು ಅನುಗ್ರಹಿಸ್ತಾರೆ. ಚಪ್ಪಾಳೆ ತಟ್ಟುತ್ತಾ ನಾವು ದೇವರನ್ನ ಮಹಿಮೆಪಡಿಸೋಣ. Praise the Lord. Hallelujah. ನೀವು ದೇವರಿಗೆ ಶರಣಾಗಿ ಬಾಳಿದಾಗ, ದೇವರ ಚಿತ್ತಾನುಸಾರ ಆಧ್ಯಾತ್ಮಿಕ ಕಾರ್ಯಗಳಿಗೆಲ್ಲ ಆದ್ಯತೆ ಕೊಟ್ಟು ನೀವು ಜೀವಿಸಿದಾಗ ನೀವೆಷ್ಟು ಪ್ರಯತ್ನ ಪಡಬೇಕಾಗಿಲ್ಲ. ನೀವು ಕಡಿಮೆ ಪ್ರಯತ್ನ ಮಾಡಿದ್ರು ಕೂಡ ದೇವರು ನಿಮಗೆ ಸಹಾಯ ಮಾಡ್ತಾರೆ. Praise the Lord. Hallelujah. ಅದಕ್ಕೆ ಒಂದು ಉತ್ತಮ ಉದಾಹರಣೆ ಸಹೋದರಿ ಅವರು ಬೇಗೂರಿಂದ ಬಂದಿದ್ದಾರೆ. Praise the Lord. Hallelujah.
Last time tenth ಅಲ್ಲಿ ಮ್ಯಾಥ್ಸ್ ಅಲ್ಲಿ ನಾನೇ ಹೈಯೆಸ್ಟ್ ಬರ್ಬೇಕು ಅನ್ಕೊಂಡಿದ್ದೆ, ಬಂತು ಏಯ್ಟಿ ನೈನೇ. ಆದ್ರೆ ಸ್ಕೂಲ್ಗೆ ನಾನೇ ಹೈಯೆಸ್ಟ್ ಮ್ಯಾಥ್ಸ್ ಅಲ್ಲಿ. ಈ ಸಲ ಮ್ಯಾಥ್ಸ್ ಅಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಕಂಪ್ಲೀಟ್.
ಚಪ್ಪಾಳೆ ತಟ್ಟುತ್ತಾ ನಾವು ದೇವರನ್ನು ಮಹಿಮೆಪಡಿಸೋಣ. Praise the Lord.
ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ.
Hallelujah.
ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ಮಹಿಮೆ ಮಹಿಮೆ ಯೇಸುವಿಗೆ.